ರಾಜ್ಯದಲ್ಲಿ ಜಾತಿ ಜನಗಣತಿ ವರದಿ ಆಗಬೇಕು, ಇದು ನಮ್ಮಂತಹ ತುಳಿತಕ್ಕೊಳಗಾದವರ ಒತ್ತಾಯ. ಬೆಂಗಳೂರಿನಲ್ಲಿ ಸಂಗೀತ ನಿರ್ದೇಶಕ ಹಾಗೆ ಕಾಂಗ್ರೆಸ್ ಮುಖಂಡ ಸಾಧು ಕೋಕಿಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆಗಬೇಕು, ಜಾತಿ ಜನಗಣತಿ ವರದಿ ಜಾರಿ ಬರಬೇಕು. ನಮ್ಮಂತಹ ಎಷ್ಟೋ ಸಮುದಾಯಗಳಿದಾವೆ ತುಳಿತಕ್ಕೊಳಗಾಗದವರು, ತುಳಿತಕ್ಕೊಳಗಾದವರು, ಅನುಕೂಲ ಆಗುತ್ತೆ ಇದು ಎಲ್ರಿಗೂ ಕೂಡ. ಬಡವರಿಗೆ, ನಮ್ಮಂಥ ಬಡವ್ರಿಗೆ ನ್ಯಾಯ ಸಿಗುತ್ತೆ. ಒಬ್ಬರೇ ಒಬ್ಬ ಶ್ರೀಮಂತರಿಗೆ ತೊಂದರೆ ಆಗಬಹುದು, ಆದರೆ ಇದರಿಂದ, ಈ ವರದಿ ಜಾರಿಯಿಂದ ನೂರಾರು ಬಡವರಿಗೆ ಅನುಕೂಲ ಆಗುತ್ತೆ. ನಾನು ಅಲ್ಪಸಂಖ್ಯಾತ ಸಮುದಾಯದವನು, ಇದು ನನ್ನಂಥವನ ಅಭಿಪ್ರಾಯ ಅಂತ ಹೇಳಿ ಕಾಂಗ್ರೆಸ್ ಮುಖಂಡ ಸಾಧು ಕೋಕಿಲ ಹೇಳಿದ್ದಾರೆ.
ನಾವು ನೋಡಿ, ನಮ್ಮ ಸಮಾಜ ಆಗಲಿ, ನಮ್ಮ ದೇಶದಲ್ಲಿ ನಾವೆಲ್ಲ ಬಡವರೇ ಜಾಸ್ತಿ, ಅಂದರೆ ತುಳಿತಕ್ಕೆ ಒಳಗಾಗಿರೋರೇ ಜಾಸ್ತಿ. ಆಮೇಲೆ ಏನಾಗ ಸಮಾಜದಲ್ಲಿ ದೂರ ತಳ್ಳಿರೋರೇ ಇನ್ನೂ ಜಾಸ್ತಿ ಇದ್ದಾರೆ. ಒಂದು ಮನೆ ದೊಡ್ಡ ಮನೆ ಇರ್ಬೋದು, ನೂರು ಮನೆ ಬಡವ್ರ ಮನೆಯೇ ಇರೋದು. ನೂರು ಮನೆ ಬಡವ್ರ ಮನೆ ಇದ್ದರೆ ಐನೂರು ಗುಡಿಸಲೇ ಇರೋದು ಇನ್ನು. ಸೊ ಅದರಿಂದಾಗಿ ಜಾತಿ ಗಣತಿ ಆಗೋದ್ರಲ್ಲಿ ಏನೂ ಇದೇ ಇಲ್ಲ, ಆಗಲೇಬೇಕು. ಅವಾಗ ತಾನೇ ಸಮಾಜದಲ್ಲಿ ಎಲ್ಲರೂ ಕೂಡ ನಾವು ಮೇಲೆ ಬರೋಕ್ಕೆ ಸಾಧ್ಯ, ಎಲ್ರಿಗೂ ಒಂದು ಸ್ಥಾನ ಸಿಗೋಕ್ಕೆ ಸಾಧ್ಯ, ಆಗಲೇಬೇಕು. ನಾವು ನೋಡಿ, ನಮ್ಮ ಸಮಾಜ ಆಗಲಿ, ನಮ್ಮ ದೇಶದಲ್ಲಿ ನಾವೆಲ್ಲ ಬಡವರೇ ಜಾಸ್ತಿ, ಅಂದರೆ ತುಳಿತಕ್ಕೆ ಒಳಗಾಗಿರೋರೇ ಜಾಸ್ತಿ.